ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ಇವತ್ತಿನ ಕ್ಲಾಸ್ ಒಳಗೆ ನೆಕ್ ಯಾವ ಥರ ಬಿಗಿನರ್ಸ್ ನೆಕ್ ಯಾವ ಥರ ಡಾಕ್ಟ್ರಿ ಡ್ರಾಫ್ಟಿಂಗ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ನಿಮ್ಗೆ. ಭಾಳಷ್ಟು ಬಿಗಿನರ್ಸ್ಗೆ, ಹೊಸದಾಗಿ ಕಲಿಯೋರಿಗೆ ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಇರ್ತೈತಿ. ನೆಕ್ ನಾವು ಹಾಕೊಂಡಿರ್ತೀವಿ, ಯಾವ ಥರ ಅದನ್ನು ಡ್ರಾಫ್ಟಿಂಗ್ ಮಾಡಬೇಕು, ಶೇಪ್ ಕೊಡಬೇಕು ಅನ್ನೋದು ಒಂದು ನಿಮಗೆ ಇವತ್ತು ನಾಲ್ಕೈದು ನೆಕ್ ಒಳಗೆ ಡೌಟ್ ಕ್ಲಿಯರ್ ಮಾಡಿಕೊಡ್ತೀನಿ ನಿಮ್ಗೆ. ಒಂದು ಬಾಕ್ಸ್ ನೆಕ್ ಹೇಳ್ಕೊಡ್ತೀನಿ, ಆಮೇಲೆ ಇನ್ನೊಂದು ರೌಂಡ್ ರೌಂಡ್ ಒಳಗೆ ಒಂದು ಎರಡು ಮೂರು ಥರ ಬರ್ತಾವೆ, ಆಮೇಲೆ ಒಂದು ಪಾಟ್ ನೆಕ್ಕ, ಒಂದು ಪಂಚ್ ನೆಕ್ಕ, ಈ ಥರ ನಿಮ್ಗೆ ಈಗ ರೆಗ್ಯುಲರ್ ಒಳಗೆ ಪಾಪ್ಯುಲರ್ ಯಾವ್ದಾವಲ್ಲ ಅವು ನಿಮ್ಗೆ ಹೇಳ್ಕೊಡಕ್ಕೆ ಟ್ರೈ ಮಾಡ್ತಾನೆ ಇವತ್ತು, ಯಾವ ಥರ ನೀವು ಡ್ರಾಫ್ಟಿಂಗ್ ಮಾಡ್ಬೇಕಂತ ಹೇಳಿ. ಅದ್ರೊಳಗನ ಭಾಳಷ್ಟು ಕನ್ಫ್ಯೂಸ್ ಇರ್ತೈತೆ ನಿಮ್ಗೆ. ಸ್ಕ್ವೇರ್ ನೆಕ್ ತೊಗೊಂಡಾಗ ಯಾವ ಥರ ಇಟ್ಕೋಬೇಕು ಲೆಂತ್, ಆಮೇಲೆ ಪಂಚ್ ನೆಕ್ ತೊಗೊಂಡಾಗ ಯಾವ ಥರ ಇಟ್ಕೋಬೇಕಂತ ಹೇಳಿ, ಯಾವ್ದ್ಯಾವ್ದು ಕೆಳಗೆ ಇಟ್ಕೋಬೇಕು, ಯಾವ್ದು ಮ್ಯಾಲೆ ಇಟ್ಕೋಬೇಕು, ಎಷ್ಟು ಡೀಪ್ ಇಟ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತಾನು. ಒಂದು ಮೆಜರ್ಮೆಂಟ್ ಅಂತೇಳಿ ಸಿಕ್ಕಿರ್ತೈತೆ ನಿಮ್ಗೆ. ಅವ್ರ ಮೆಜರ್ಮೆಂಟ್ ಸಿಕ್ಕಾಗ ಅವ್ರದ್ದು ರೌಂಡ್ ನೆಕ್ ಕೊಟ್ಟಿರ್ತಾರೋ, ಆಮೇಲೆ ನಿಮ್ಗೆ ಸ್ಕ್ವೇರ್ ನೆಕ್ ಅಥವಾ ಪಂಚ್ ನೆಕ್ ಹೇಳಿರ್ತಾರಲ್ಲ, ಅವಾಗ ಹೇಳಿದಾಗ ಯಾವ ಥರ ಇಟ್ಕೋಬೇಕು ಅನ್ನೋದು ನಿಮ್ಗೆ ಕನ್ಫ್ಯೂಸ್ ಇರ್ತೈತಿ. ಎಷ್ಟು ಡೀಪ್ ಇಟ್ಕೋಬೇಕು, ಅದಕ್ಕಿಂತ ಏನು ಮ್ಯಾ ಮ್ಯಾಲೆ ಇಟ್ಕೋಬೇಕಾ, ಅದಕ್ಕಿಂತ ಏನು ಕೆಳಗೆ ಇಟ್ಕೋಬೇಕಾ ಅಂಥೇಳಿ ಆ ಥರ ನಿಮ್ಗೆ ಕನ್ಫ್ಯೂಸ್ ಇದ್ದಾಗ ಯಾವ ಥರ ಮಾಡ್ಕೋಬೇಕಂಥೇಳಿ ನಿಮ್ಗೆ ಒಂದು ಎರಡರಿಂದ ನಾಲ್ಕು ನೆಕ್ ಒಳಗೆ ನಾ ಹೇಳ್ಕೊಡ್ತೇನೆ ನಿಮ್ಗೆ ಯಾವ ಥರ ಇಟ್ಕೋಬೇಕಂಥೇಳಿ. ಹೊಸದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಗೆ ಈ ಡ್ರಾಫ್ಟಿಂಗ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮಗೇನಾರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ ನನಗೆ. ಆದಷ್ಟು ನಿಮ್ಮ ಬಾಡಿ ಮೆಜರ್ಮೆಂಟ್ ಅದು ಏನಾರು ನಿಮ್ಗೆ ಕನ್ಫ್ಯೂಸ್ ಇತ್ತಂದ್ರೆ, ಹೊಸದಾಗಿ ಬ್ಲೌಸ್ ಹೊಲ್ಕೋತಿದ್ರೆ ಅಂದ್ರೆ ನಿಮ್ಗೆ ಏನಾರು ಅದ್ರೊಳಗೆ ಸರಿಯಾಗಿ ಕೂತ್ಕೊಂಡಿಲ್ಲ ಅಂತ ಹೇಳಿ, ಬ್ಲೌಸ್ ಸರಿಯಾಗಿ ವೇರ್ ಮಾಡಿದಾಗ ಸರಿಯಾಗಿ ನಿಮ್ಗೆ ಚೆನ್ನಾಗಿರ್ಲಿಲ್ಲ ಅಂದ್ರೆ ನನಗೆ ಬಾಡಿ ಮೆಜರ್ಮೆಂಟ್ ಏನೈತಿ ನೀವು ಕಳಿಸ್ಬೋದು. ನಾನು ನಿಮ್ಗೆ ಅದನ್ನು ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ, ಪೇಪರ್ ಕಟಿಂಗ್ ಮಾಡಿ ತೋರ್ಸಂದ್ರೂ ತೋರಿಸ್ತೇನೆ ನಿಮ್ಗೆ. ಇವತ್ತು ಬರೀ ನೆಕ್ ಬಗ್ಗೆ ಡೌಟ್ ಕ್ಲಿಯರ್ ಮಾಡ್ಕೋರಿ. ಈಗ ನೆಕ್ ಡ್ರಾಫ್ಟಿಂಗ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾನು ಬರ್ರಿ. ಇವಾಗ ಫಸ್ಟಿಗೆ ನಾನು ಒಂದು ಬ್ಲೌಸ್ ಲೆಂತ್ ತೊಗೋತೇನೆ. ಈಗ ಬ್ಲೌಸ್ ಲೆಂತ್ ಒಂದು ಅಂದಾಜು ಒಂದು ಹದಿನಾಲ್ಕು ಇಂಚ್ ಬ್ಲೌಸ್ ಲೆಂತ್ ಇಟ್ಕೋತೇನೆ ನಾನು. ರೆಡಿ ಹದಿನಾಲ್ಕು ಬೇಕಪ್ಪ ಅಂದಾಗ ನಾವು ಹದಿನೈದು ಇಂಚ ತೊಗೋಬೇಕಾಕತಿ. ರೆಡಿ ಹದಿನೈದು ಹದಿನಾಲ್ಕು ಇಂಚ್ ಬ್ಲೌಸಿಗೆ ಹದಿನೈದು ಇಂಚ್ ಹಾಕೋಬೇಕಾಕತ್ ನಾವು. ಇವಾಗ ಇದನ್ನೊಂದು ಸ್ಟ್ರೇಟ್ ಲೈನ್ ಹಾಕೋತೇನೆ ನಾನು ಲೆಂತ. ಇದನ್ನು ನೀವು ಪೇಪರ್ ಮ್ಯಾಗೂ ಟ್ರೈ ಮಾಡ್ಬೋದು ನೀವು. ಹದಿನೈದು ಇಂಚ್ ಏನೈತಿ ಬ್ಲೌಸ್ ಲೆಂತ್ ತೊಗೊಂಡಿನ ಈಗ. ಇವಾಗ ಇಲ್ಲೇ ಶೋಲ್ಡ್ರದ್ದು ತೊಗೊಳ್ನು. ಶೋಲ್ಡ್ರ್ ಅಂದ್ರೆ ಒಂದು ಐದೂವರೆ ಇಂಚ್ ಇಟ್ಕೋತಾನೆ ನಾ ಈಗ ಅಂದಾಜ. ಯಾವ ಬ್ಲೌಸ್ ಯಾವ ಬ್ಲೌಸ್ ಮೆಜರ್ಮೆಂಟು ಅಲ್ಲಿದು ನಿಮಗೆ ನೆಕ್ ಶೇಪ್ ತೋರಿಸ್ಕೊಡಾಕ ಒಂದು ಅಳತಿ ಹಾಕೊಳಕತ್ತೀನಿ ಅಷ್ಟ.
ಐದೂವರೆ ಹಾಕ್ಕೊಂಡಿನಿ. ಆಮೇಲೆ ಆರು ಮೂಲ್ ಹಾಕೋತೀನಿ ನಾ ಇವಾಗ. ಇದನ್ನು ಐದೂವರೆನ ಹಾಕೋತೀನಿ ನಾನು, ಫೈವ್ ಪಾಯಿಂಟ್ ಫೈವ್ನ ಹಾಕೋತೀನಿ ಇದನ್ನು. ಇವಾಗ ಒಂದು ಛಾತಿ ಹಾಕೋತೀನಿ ನಾನು, ಒಂದು ನೈನ್ ಇಂಚ್ವರೆಗೂ ಚೆಸ್ಟ್ ರೌಂಡ್ ಹಾಕ್ಕೊಂಡಿನಿ, ನೈನ್ ಇಂಚ್ವರೆಗೂ ಹಾಕ್ಕೊಂಡಿನಿ. ಇದು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿನಿ. ನಿಮ್ಗೆ ಅಂದಾಜು ಒಂದು ಅರ್ಥ ಆಗಲಿ ಅಂತೇಳಿ ಹಾಕಾಕತ್ತೀನಿ ನಾ ಇದನ್ನು. ಇವಾಗ ಇದನ್ನು ಆರ್ಮೋಲ್ ಡ್ರಾಫ್ಟಿಂಗ್ ಮಾಡ್ಕೊಳ್ಳಿ ಫಸ್ಟ. ನೀವು ಹಂಗನೂ ಮಾಡ್ಕೋಬೋದು, ಈ ಥರ ಕರ್ವ್ ಸ್ಕೇಲ್ ಇದ್ರೂ ಮಾಡ್ಕೋಬೋದು ನೀವು. ಈ ಥರ ನಿಮ್ಮ ಕಡೆ ನಿಮಗೆ ಹೆಂಗೆ ಪ್ರಾಕ್ಟೀಸ್ ಇರತ್ತಲ್ಲ ಆ ಥರ ಮಾಡ್ಕೋರಿ. ಕರ್ವ್ ಪ ಸ್ಟಾರ್ಟಿಂಗ್ ಬಿಗ್ನರ್ಸ್ ಏನೈತಿ ಕರ್ವ್ ಸ್ಕೇಲ್ ಯೂಸ್ ಮಾಡೋದು ಭಾಳ ಬೆಸ್ಟ್, ಯಾಕಂದ್ರೆ ಶೇಪ್ ಔಟ್ ಆಗಂಗಿಲ್ಲ, ಶೇಪ್ ಮಾತ್ರ ಮಸ್ತ್ ಬರ್ತೈತಿ ಈ ಥರ ಸ್ಕೇಲ್ ಯೂಸ್ ಮಾಡೋದ್ರಿಂದ. ಇದು ಕಾಣಿಸ್ತೈತೆ ಅನ್ಕೊಂಡಿನಿ, ಕಾಣಿಸ್ತೈತೆ ನೋಡ್ರಿ. ಇವಾಗ ಇದಾತಲ್ಲ, ಇವಾಗ ನಾವು ಶೋಲ್ಡ್ರ್ ಏಟ್ ಇಟ್ಕೋಬೇಕು ಅನ್ನೋದು ನೋಡೋಣ. ಇಲ್ಲೇ ಇಲ್ಲಿಂದ ನಾನು ಮೂರು ಇಂಚ್ ಶೋಲ್ಡ್ರ್ ತೊಗೋತೀನಿ. ಈಗ ಮೂರು ಇಂಚ್ ಶೋಲ್ಡ್ರ್ ತೊಗೋತನು. ಇವಾಗ ಡೀಪ್ ತೊಗೊಳ್ಳೋಣ, ಎಷ್ಟಂದ್ರೆ ಒಂದು ಟೆನ್ ಇಂಚ್ ಡೀಪ್ ತೊಗೊಳ್ಳೋಣ. ಈಗ ಟೆನ್ ಇಂಚ್ ಡೀಪ್ ಹಾಕೊಂಡಿನಿ. ಇವಾಗ ಇದಕ್ಕೆ ಬ್ರಾಡ್ ಏನೈತಿ ಇಲ್ಲೇ ಎರಡೂವರೆ ಐತಲ್ಲ ಇಲ್ಲಿ ಬ್ರಾಡ, ಇಲ್ಲೇ ಒಂದು ಮೂರು ಇಂಚ್ವರೆಗೂ ಬ್ರಾಡ್ ತೊಗೊಳ್ಳೋಣ ನಾವು. ಇಲ್ಲಿಕ್ಕಿಂತ ಇಲ್ಲೇ ಅರ್ಧ ಇಂಚ್ ಡಿಫ್ರೆನ್ಸ್ ಇಟ್ಕೊಂಡಿನಿ ನಾನು, ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡಿನಿ. ಇವಾಗ ಬಾಕ್ಸ್ ಮಾಡ್ಕೊಳ್ಳೋಣ. ಈ ಥರ ಒಂದು ಬಾಕ್ಸ್ ರೆಡಿ ಆಯ್ತು. ಸ್ಕ್ವೇರ್ ನೆಕ್ ಅಂದಾಗ ಸ್ವೆ ಸ್ಕ್ವೇರ್ ನೆಕ್ ರೆಡಿ ಆಯ್ತು ನಮಗೆ. ಸ್ಕ್ವೇರ್ ನೆಕ್ ಒಳಗೆ ನೀವು ಒಂದು ಟೆನ್ ಇಂಚ್ ಇರ್ತೈತೆ ಅವ್ರದ್ದು ಮೆಜರ್ಮೆಂಟ್. ಅವರು ರೌಂಡ್ ನೆಕ್ ಅಳತಿ ಕೊಟ್ಟಿರ್ತಾರಲ್ಲ ನಿಮಗೆ, ನಾವು ಟೆನ್ ಇಂಚ್ ರೌಂಡ್ ಅಳತಿ ಕೊಟ್ಟಾಗ ಸ್ಕ್ವೇರ್ ನೆಕ್ ಹೇಳಿರ್ತಾರಂತ ಅನ್ಕೋರಿ ನೀವು. ಸ್ಕ್ವೇರ್ ನೆಕ್ ಹೇಳಿದ್ರೆ ನೀವು ಯಾವ ಥರ ಅದನ್ನು ಮಾಡ್ಕೋಬೇಕಂದ್ರೆ ಇಲ್ಲಿಂದ ನೀವು ಹಾಫ್ ಇಂಚ್ ಮ್ಯಾಕ್ ಬರ್ಬೇಕಾಕತಿ. ಅವ್ರು ಟೆನ್ ಇಂಚ್ ಬಾಡಿ ಮೆಜರ್ ಇದು ರೌಂಡ್ ಡೀಪ್ ಮೆಜರ್ಮೆಂಟ್ ಕೊಟ್ಟಾಗ ಸ್ಕ್ವೇರ್ ನೆಕ್ ಈಡ್ ಅಂದಾಗ ನೀವು ಟೆನ್ ಇಂಚ್ನು ಇಡಾಕೆ ಹೋಗ್ಬಾರ್ದು. ಅವಾಗ ಅದು ಜಾಸ್ತಿ ಆಗಿಬಿಡ್ತೈತಿ. ಟೆನ್ ಇಂಚ್ ಇಟ್ಕೊಂಡ್ರೆ ಇಲ್ಲಿ ಅಗಲ ಜಾಸ್ತಿ ಆಗಿಬಿಡ್ತೈತಿ. ಅಗಲ ಜಾಸ್ತಿ ಆಗೇನೈತಿ ಶೋಲ್ಡರ್ ಡ್ರಾಪ್ ಆಗೋದು ಇವೆಲ್ಲ ಪ್ರಾಬ್ಲಮ್ ಬರಾಕತ್ತಾವು. ಕೆಳಗೂ ಭಾಳ ಜಾಸ್ತಿ ಅಗಲ್ ಕಾಣಿಸ್ತಾಕತ್ತೈತಿ, ಭಾಳ ಎಕ್ಸ್ಪೋಸ್ ಆಕೈತಿ ಜಾಸ್ತಿ. ನಿಮ್ಮದು ಹಿಂದೆ ಏನಿರ್ತೈತಲ್ಲ ಅದು ಎಕ್ಸ್ಪೋಸ್ ಅರ್ಸ ಅದ್ರ ಸಂಬಂಧ ಏನು ಮಾಡ್ರಿ, ಅರ್ಧ ಇಂಚ್ ಮ್ಯಾಲೆ ತೊಗೋಬೇಕಾಕತಿ. ಸ್ಕ್ವೇರ್ ನೆಕ್ ಹೇಳಿದಾಗ ಟೆನ್ ಇಂಚ್ ಡೀಪ್ ಇದ್ದಾಗ ಅರ್ಧ ಇಂಚ್ ಮ್ಯಾಲೆ ತೊಗೋಬೇಕು. ಅವ್ರು ಏನಾದರೂ ಸ್ಕ್ವೇರ್ ನೆಕ್ಕನ ನಿಮ್ಗೆ ಸೈಜ್ ಕೊಟ್ಟಿದ್ರಂದ್ರೆ ಅದು ಎಷ್ಟೈತೆ ಅಷ್ಟನ್ನು ಇಡ್ಬೋದು ನೀವು. ರೌಂಡ್ ನೆಕ್ ಕೊಟ್ಟ ಸ್ಕ್ವೇರ್ ನೆಕ್ ಇಡಂದಾಗ ಮಾತ್ರ ನಾನು ಹೇಳಕತ್ತೇನೆ. ಈಗ ಇವಾಗ ಇಷ್ಟು ಕಡಿಮೆ ಮಾಡ್ಕೋಬೇಕಾಕತಿ, ಒಂದು ಹಾಫ್ ಇಂಚ್ವರೆಗೂ ಕಡಿಮೆ ಮಾಡ್ಕೋಬೇಕಾಕತಿ. ಈ ಥರ ನಿಮಗೂ ಅನುಭವ ಆಗಿರ್ಬೋದು, ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿರಿ ಇದೆಷ್ಟು ಜಾಸ್ತಿ ಆಕತ್ತೆ ಅಂತ ಹೇಳಿ. ಆಮೇಲೆ ಸ್ಕ್ವೇರ್ ನೆಕ್ಕದ್ದು ನಿಮ್ಗೆ ಡೌಟ್ ಕ್ಲಿಯರ್ ಆಗೈತೆ ಅಂದ್ಕೊಂಡಿನಿ ನಾನು. ಇವಾಗ ನೆಕ್ಸ್ಟ್ ಏನೈತಿ ರೌಂಡ್ ನೆಕ್ ಹೇಳ್ಕೊಡ್ತೇನೆ ನಿಮ್ಗೆ. ಇದೇ ಬಾಕ್ಸೇ ಇರಲಿ, ರೌಂಡ್ ನೆಕ್ ಹೇಳ್ಕೊಡ್ತೀನಿ ನಿಮ್ಗೆ ನಿಮ್ಗೆ ಈಗ ಸ್ಕ್ವೇರ್ ನೆಕ್ ಒಳಗೂ ನೀವು ಮೂರು ಇಂಚ ಬ್ಯಾಡ, ಮೂರು ಇಂಚ್ ಬ್ರಾಡ್ ಬ್ಯಾಡ ಅಂದರೂ ನೀವು ಎರಡೂವರೆ ಇಂಚನ ಇಷ್ಟನ್ನು ಇಟ್ಕೋಬೋದು. ನೀವು ಎರಡೂವರೆ ಇಂಚ ಇಟ್ಕೊಂಡ ಇದನ್ನು ಸ್ಕ್ವೇರ್ ಮಾಡ್ಕೊಂಡ್ರು ಬರ್ತೈತಿ. ಇದನ್ನು ಬಾಕ್ಸ್ ಮಾಡ್ಕೊಂಡ್ಬಿಡೋದು ಇಷ್ಟ, ಇದ್ರಾಗ ಏನು ಚೇಂಜಸ್ ಇಲ್ಲ ಭಾಳ. ಕಡಿಮೆ ಬೇಕಂದಾಗ ಮಾತ್ರ, ಬ್ರಾಡ್ ಬೇಕಂದ್ರೆ ಏನೈತಿ ನೀವು ಮೂರು ಇಂಚ ಇಟ್ಕೋಬೋದು. ಆದ್ರೇನು ಅರ್ಧ ಇಂಚ್ ಮಾತ್ರ ಮ್ಯಾಲಕ್ಕೆ ಇಟ್ಕೋಬೇಕು ನೀವು ನೆಕ್ಕ. ಇವಾಗ ನಾರ್ಮಲ್ ರೌಂಡ್ ನೆಕ್ ಹೇಳ್ಕೊಡ್ತೀನಿ ನಿಮ್ಗೆ. ಈ ಥರ ನೀವು ರೌಂಡ್ ಶೇಪ್ ತಗೋರಿ, ಇಲ್ಲಾಂದ್ರೆ ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಂಡ ನೀವು ರೌಂಡು ಮಾಡ್ಕೋಬೋದು. ಈ ಥರ ಈ ಥರ ನೀಟಂಗೆ ಬಂದ್ಬಿಡ್ತೈತೆ ಅದು. ನಮ್ಮ ಕಟಿಂಗ್ ಒಳಗೆ ನಾವು ನೀಟಾಗಿ ಮಾಡ್ಕೊಂಡ್ಬಿಡ್ತೀವಿ, ಮಾರ್ಕ್ ಒಳಗೆ ಇರಲಿಲ್ಲ ಅಂದರೂ ಕಟಿಂಗ್ ಒಳಗೆ ನೀಟ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಈ ಥರ ನೀವು ನಾರ್ಮಲ್ ರೌಂಡ್ ನೆಕ್ ಇದು. ಇದ್ರೊಳಗೆ ಇನ್ನೂ ಬ್ರಾಡ್ ಬೇಡಿದ್ರಂದ್ರೆ ಇನ್ನೂ ಒಂದು ಅರ್ಧ ಇಂಚ್ ನೀವು ಈ ಕಡೆ ಬರ್ಬೇಕಾಕತಿ. ಇನ್ನೂ ಅರ್ಧ ಇಂಚ್ ಈ ಕಡೆ ತೊಗೊಂಬಂದ ಈ ಥರ ನೀವು ಇದನ್ನು ಇಲ್ಲೇ ಜಾಯಿಂಟ್ ಮಾಡ್ಕೋರಿ ಮ್ಯಾಲ. ಇನ್ನೂ ಬ್ರಾಡ್ ಬೇಕಂದಾಗ ಮಾತ್ರ ಇಲ್ಲಿಂದನ ಈ ಥರ, ಇನ್ನೂ ಅಗಲು ಬೇಕಂದಾಗ ಈ ಥರ ನೀವು ಇದನ್ನು ಮಾಡ್ಕೋಬೋದು. ಇದು ರೌಂಡ್ ನೆಕ್ಕದ್ದು ನಿಮ್ದು ಕ್ಲಿಯರ್ ಆಗೈತೆ ಅನ್ಕೊಂಡಿನಿ ಡೌಟ. ಆಮೇಲೆ ಈಗ ಸ್ಕ್ವೇರ್ ನೆಕ್ ಕೊಟ್ಟಾಗ ಏನೈತಿ, ಅವ್ರು ಸ್ಕ್ವೇರ್ ನೆಕ್ ಸೈಜ್ ಬ್ಲೌಸ್ ಕೊಟ್ಟಿದ್ರಂದ್ರೆ ಸ್ಕ್ವೇರ್ ನೆಕ್ಕಿಂತ ಅರ್ಧ ಇಂಚ ರೌಂಡ್ ನೆಕ್ಕ ಅರ್ಧ ಇಂಚ್ ಜಾಸ್ತಿ ಇಟ್ಕೋರಿ ಇಷ್ಟ, ಮತ್ತೇನಿಲ್ಲ. ನೀವು ರಮ್ ರೌಂಡ್ ಕೊಟ್ಟಾಗ ಏನೈತಿ ಅದು ಎಷ್ಟು ಇರ್ತೈತಿ ಅಷ್ಟೇ ಇಡ್ರಿ. ಇದು ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಬ್ರಾಡ್ ಬೇಕಂದ್ರೆ ಇನ್ನೊಂದು ಚೂರು ಬ್ರಾಡ್ ಮಾಡ್ಕೊಂಡ್ಬಿಟ್ರೆ ಮುಗೀತಿದು. ಇನ್ನು ನೆಕ್ಸ್ಟ್ ಪಂಚ್ ನೆಕ್ ಹೇಳ್ಕೊಡ್ತೀನಿ ನಿಮ್ಗೆ. ಪಂಚ್ ನೆಕ್ ನಿಮ್ಗೆ ನೋಡೋಕೆ ಯಾವ ಥರ ಕಾಣತಂದ್ರೆ ಒಂದು ಸಣ್ಣ ಡ್ರಾಯಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ ಇಲ್ಲೇ. ಈ ಥರ ಇರ್ತೈತಲ್ಲ ಪಂಚ್ ನೆಕ್ಕ, ಈ ಥರ ಪಂಚ್ ನೆಕ್ ಇರ್ತೈತೆ ನೋಡ್ರಿ. ಈ ನೆಕ್ನಾಗ ಹೇಳಕತ್ತೀನಿ ಈಗ. ಇದನ್ನೇನು ಮಾಡ್ರಿ, ಇಲ್ಲಿಂದ ಒಂದು ಒಂದು ಟೂ ಆ್ಯಂಡ್ ಹಾಫ್ ಇಂಚ್ವರೆಗೂ ಒಂದು ಮಾರ್ಕ್ ಹಾಕೋರಿ ಇಲ್ಲೇ. ಹಾಕೊಂಡ ಈ ಕಡೆ ಅರ್ಧ ಇಂಚ್ ಬರಬೇಕು.
ಈ ಥರ ಈ ಕಡೆ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಂಡಿನಿ ನಾನು. ಇವಾಗ ಏನು ಮಾಡ್ರಿ, ಇಲ್ಲಿಂದ ಇಲ್ಲಿಂದ ಇದಕ್ಕೆ ಜಾಯಿಂಟ್ ಮಾಡ್ಕೋರಿ. ಈ ಥರ ಜಾಯಿಂಟ್ ಮಾಡ್ಕೋರಿ. ಈ ಥರ ಪಂಚ್ ನೆಕ್ ಬೇಕಂದಾಗ ಇದ್ರಾಗ ಇನ್ನೊಂದು ನಾ ಏನು ಹೇಳ್ಕೊಡೋದು ಮರ್ತೀನಿ ಅಂದ್ರೆ ನಿಮ್ಗೆ, ಅವರು ಯಾವುದು ರೌಂಡ್ ನೆಕ್ ಕೊಟ್ಟಿರ್ತಾರೆ ನಿಮ್ಗೆ ಸೈಜ್ ಡೀಪ್ ಏನೈತಿ round neck size measurement blouse deep neck ಕೊಟ್ಟಿರ್ತಾರಲ್ಲ, ರೌಂಡ್ ಕೊಟ್ಟಿರ್ತಾರಲ್ಲ, ರೌಂಡ್ ಕೊಟ್ಟಾಗ ಈ ಥರ ನೆಕ್ ಇಡಂದಾಗ ಏನು ಮಾಡ್ಬೇಕು ನೀವು, ಇಲ್ಲಿ ಹಾಫ್ ಇಂಚ್ ಕೆಳಗೆ ಬರ್ಬೇಕಾಕತಿ, ಹಾಫ್ ಇಂಚ ಕೆಳಗೆ ಬರ್ಬೇಕು. ನಾ ಏನೈತಿ ಇದ್ರೊಳಗೆ ನಾನು ನಿಮ್ಗೆ ತೋರ್ಸಿಲ್ಲ, ಇದು ರಾಂಗ ಆ್ಯಕ್ಚುಲಿ. ಈ ಥರ ನೀವು ಕೆಳಗೆ ಬರ್ಬೇಕಾಕತಿ. ಇಲ್ಲಿಂದನ ಒಂದು ಟೂ ಇಂಚ್ವರೆಗೂ ಮ್ಯಾಲೆ ಹೋಗ್ರಿ, ಟೂ ಇಂಚ್ ಮ್ಯಾಲೆ ಹೋಗಿ ಹಾಫ್ ಇಂಚ್ ಈ ಕಡೆ ತಗೋರಿ. ತಗೊಂಡ ಇವಾಗ ಮಾರ್ಕ್ ಮಾಡೋಣ ಈ ಥರ. ಇದನ್ನು ಇಲ್ಲಿಂದ ಇಲ್ಲಿ ಜಾಯಿಂಟ್ ಮಾಡ್ಕೊಂಬಿಡೋಣ ಈ ಥರ. ಡೀಪ್ ಟೆನ್ ಇಂಚ್ ಇಟ್ಕೊಂಡಿರಿ, ಟೆನ್ ಇಂಚ್ಗೂ ಇನ್ನೂ ಅರ್ಧ ಇಂಚ್ ಕೆಳಗೆ ಬರ್ಬೇಕು, ಹತ್ತೂವರೆ ಇಂಚ್ ಬರ್ಬೇಕು ಈ ಥರ ನೆಕ್ ಬೇಕಂದಾಗ. ಅವರಿಲ್ಲ ರೌಂಡ್ ಬೇಕಂದಾಗ ನಾರ್ಮಲ್ ನೀವು ಟೆನ್ ಇಂಚ್ ಇಟ್ಕೋಬೋದು. ಪಂಚ್ ನೆಕ್ ಬೇಕಂದಾಗ ಈ ಥರ ನೀವು ಹಾಫ್ ಇಂಚ್ ಕೆಳಗೆ ಬರಬೇಕು, ಹಾಫ್ ಇಂಚ್ ಈ ಕಡೆ ಹೋಗಬೇಕು. ಈ ಥರ ನೀವು ಮಾಡಿದ್ರೆ ಪರ್ಫೆಕ್ಟಾಗಿ ಬ್ಲೌಸ ಪರ್ಫೆಕ್ಟಾಗಿ ಕೂಡ್ತೈತಿ. ಇದನ್ನ ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ ಡ್ರಾಯಿಂಗ. ಇದು ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇರ್ತೈತೆ ಅಂತ ಹೇಳಿ. ಈ ಥರ ಬಂದಿರ್ತೈತಲ್ಲ, ಇದು ಸ್ಟೇಟ್. ನಮ್ಗೆ ಇನ್ನೂ ಬ್ರಾಡ್ ಬೇಕಂದ್ರೆ ಈಗ ನಾ ಹಾಕಿಲ್ಲ, ಇದು ಬ್ರಾಡ್ ಬೇಕಂದ್ರೆ ಈ ಕಡೆ ಈ ಥರ ಬರ್ತೈತಿ. ಈ ಥರ ಬ್ರಾಡ್ ಬೇಕಂದ್ರೆ ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಾನು ನಿಮ್ಗೆ. ಈ ಥರ ಬ್ರಾಡ್ ಬರ್ತೈತಿ. ಪಂಚ ನೆಕ್ ಬೇಕಂದಾಗ ಯಾವ ಥರ ಇಟ್ಕೋಬೇಕು, ಆಮೇಲೆ ಸ್ಕ್ವೇರ್ ನೆಕ್ ಬಂದಾಗ ಮ್ಯಾಲಕ್ಕೆ ಇಟ್ಕೋಬೇಕು, ಪಂಚ್ ಬೇಕಂದಾಗ ಅರ್ಧ ಇಂಚ್ ಕೆಳಗೆ ಬರಬೇಕು, ರೌಂಡ್ ನೆಕ್ ಬೇಕಂದಾಗ ಮಾತ್ರ ನಿಮ್ಗೆ ಎಷ್ಟೈತಿ ಅಷ್ಟೇ ಇಟ್ಕೋಬೋದು. ಬ್ರಾಡ್ ಬೇಕಂದ್ರೆ ನಿಮ್ಗೆ ಹೇಳಿಲ್ಲ, ಅರ್ಧ ಇಂಚಿಲ್ಲೇ ಬ್ರಾಡ್ ಬೇಕಾದರೂ ಮಾಡ್ಕೋಬೋದು. ಇನ್ನು ಇನ್ನೊಂದು ಇದ್ರಾಗನ ಇದು ಈಗ ಮೂರು ನೆಕ್ ಅದು. ಇನ್ನೊಂದು ಏನೈತಿ ಭಾಳ ಅಂದ್ರೆ ಭಾಳ ಪಾಪ್ಯುಲರ್ ಐತಿ ಈಗ, ಆ ನೆಕ್ ಹೇಳ್ಕೊಡ್ತೀನಿ ನಿಮ್ಗೆ, ಅದು ಈಸಿ ಐತಿ. ಇದನ್ನು ಸೇಮ್ ಬಾಕ್ಸ್ ಮಾಡ್ಕೊಳ್ಳೋಣ.
ಇದನ್ನ ಬಾಕ್ಸ್ ಮಾಡ್ಕೊಂಡಿಲ್ಲ. ಅದಕ್ಕೂ ಇನ್ನು ಇನ್ನು ಈಗೇನು ನೆಕ್ ಹೇಳ್ಕೊಡತ್ತಲ್ಲ ನಿಮ್ಗೆ ಪಾಟ್ ಥರ ಬರ್ತೈತೆ ಅಂಥೇಳಿ. ಆ ಪಾಟ್ ನೆಕ್ ಮಾಡ್ಕೋಬೇಕಂದಾಗ ನೀವು ಇನ್ನೂ ಹಾಫ್ ಇಂಚ್ ಈ ಕಡೆ ಬರಬೇಕು. ಆಲ್ರೆಡಿ ತ್ರೀ ಇಂಚ್ ಐತಿ, ಈಗ ತ್ರೀ ಆ್ಯಂಡ್ ಹಾಫ್ ಇದು. ತ್ರೀ ಆ್ಯಂಡ್ ಹಾಫ್ ಇಟ್ಕೊಂಡು ನಾನು ಇಲ್ಲಿ ಸೇರಿಸ್ಕೊಳಕತ್ತೀನಿ. ಇಲ್ಲಿಂದ ಮೂರುವರೆ ಇಂಚ್ವರೆಗೂ ನೀವು ಕೆಳಗೊಂದು ಮಾರ್ಕ್ ಹಾಕೋರಿ. ಮೂರುವರೆ ಇಂಚ್ವರೆಗೂ ಒಂದು ಮಾರ್ಕ್ ಹಾಕೋರಿ. ಯಾಕಂದ್ರೆ ಒಂದು ಹಾಫ್ ಇಂಚ್ ಇಲ್ಲಿ ನಮ್ದು ಶೋಲ್ಡ್ರ್ ಜಾಯಿಂಟ್ ಒಳಗೆ ಹೋಗತ್ತಲ್ಲ, ಹಾಗಾಗಿ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಂಡು ಈಗ ಶೇಪ್ ಕೊಡೋದು ನಾವು. ಕರ್ವ್ ಸ್ಕೇಲ್ ತೊಗೊಂಡು ನೀವು ಮಾಡ್ಬೋದು, ಹಂಗಾನು ಟ್ರೈ ಮಾಡ್ಬೋದು ನೀವು. ಇಲ್ಲಿ ಈ ಥರ ನಾನು ರೌಂಡ್ ಹಾಕೊಂಡಿನಿ, ಈ ಥರ ಡೀಪ್ ರೌಂಡ್ ಹಾಕೊಂಡಿನಿ. ನೆಕ್ಸ್ಟ್ ಇಲ್ಲೇ ನೀವು ಹಾಫ್ ಇಂಚ್ ಒಳಗಡೆ ಬಂದಿಲ್ಲ, ಇಲ್ಲೇ ಇಲ್ಲಿಂದ ಏನು ಮೂರುವರೆ ಹಾಕೊಂಡಿಲ್ಲ, ಹಾಫ್ ಇಂಚ್ ಒಳಗಡೆ ಬರಬೇಕಿಲ್ಲೇ. ಒಳಗಡೆ ಬಂದ ಈ ಥರ ಇದಕ್ಕೆ ಈ ಥರ ಶೇಪ್ ಕೊಟ್ಕೋತ ಹೋಗ್ಬೇಕು ನೀವು. ಈ ಥರ ಶೇಪ್ ಕೊಟ್ಕೊಂಡ ಈ ಥರ ಈ ಥರ ಶೇಪ್ ಕೊಡಬೇಕು. ಇದಂತೂ ಮಸ್ತ್ ಕೂಡ್ತತಿ. ಹಿಂದೆ ನೀವು ಕಸಿ ಟೈಯಿಂಗ್ ಎಲ್ಲ ಮಾಡ್ಕೋತೀವಲ್ಲ ನಾವು, ಕಸಿ ಎಲ್ಲ ಡೋರಿ ಎಲ್ಲ ಕಟ್ಕೋತೀವಲ್ಲ, ಇದು ಮಸ್ತ್ ಕೂಡ್ತತಿ ಇದು. ಈ ಥರ ಇಷ್ಟು ಡೀಪ್ ಬರ್ತೈತಿ ಇದು. ನಿಮ್ಗೆ ಬೇಕಂದ್ರೆ ಇದೆಲ್ಲ ಬೇರೆ ಲೈನ್ ಎಲ್ಲ ನಿಮ್ಗೆ ತೆಗೆದು ತೋರಿಸ್ತೇನೆ ನಾನು, ಅಂದ್ರೆ ನಿಮ್ಗೆ ಅರ್ಥ ಆಕೈತಿ ಇದು. ಇದು ಶೇಪ್ ಬೆಸ್ಟ್ ಬರ್ತೈತಿ ಇದು ಬ್ಲೌಸ. ನೆಕ್ ಮಾತ್ರ ಮಸ್ತ್ ಬರ್ತೈತಿ ಇದು. ಇದು ನಿಮ್ಗೆ ಈ ನೆಕ್ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ ನಾನು, ಈ ನೆಕ್ ಯಾವ ಥರ ಮಾಡ್ಕೋಬೇಕಂತೇಳಿ. ಈಗ ಬಾಕ್ಸ್ ಮಾಡಿ ತೋರಿಸ್ತೀನಿ ನಿಮ್ಗೆ ವಾಪಸ್ ನಿಮ್ಗೆ. ಈ ಬಾಕ್ಸಿಗೂ ಈ ಲೈನಿಗೂ ಯಾವ ಥರ ಡಿಫ್ರೆನ್ಸ್ ಬಂದೈತೆ ನೋಡ್ರಿ. ಇದು ಮಾತ್ರ ಮಾತ್ರ ಮಸ್ತ್ ಆಕೈತೆ ನೆಕ್ಕ. ಪಾಟ್ ನೆಕ್ ಅಂತಾರೆ ಇದಕ್ಕೆ. ಇನ್ನು ಬೇರೆ ಬೇರೆ ನೆಕ್ ಬರ್ತಾವು, ಯಾವುದು ಬೋಟ್ ನೆಕ್, ಆಮೇಲೆ ನಿಮ್ಗೆ ಜಾಸ್ತಿ ಈ ಥರ ಕೊಳ್ಳ ಇರ್ತಾವಲ್ಲ, ಈ ಕಡಿಮೆ ಇರ್ತಾವಲ್ಲ ಐದು ಇಂಚ ಅಥವಾ ಹಿಂದೆ ಹಿಂದೆ ಭಾಳ ಆದ್ರೆ ಒಂದು ನಾಲ್ಕು ಇಂಚ್ ಅಥವಾ ಇರ್ಬೋದು ಇದಷ್ಟ. ಈ ಥರ ಇದ್ದಾಗ ಯಾವ ಥರ ಇಟ್ಕೋಬೇಕು ಅನ್ನೋದು ನಿಮ್ಗೆ ನೆಕ್ಸ್ಟ್ ಹೇಳ್ಕೊಡ್ತೇನೆ ನಿಮ್ಗೆ. ಬೋಟ್ ನೆಕ್ ಮತ್ತು ಬೋಟ್ ನೆಕ್ಕಿಗೆ ಹಿಂದೆ ಮತ್ತು ನೆಕ್ ಬರ್ತಾವಲ್ಲ, ಅವೆಲ್ಲ ಯಾವ ಥರ ಇಟ್ಕೋಬೇಕು ಅನ್ನೋದು ಇನ್ನೊಂದು ವೀಡಿಯೋ ಮಾಡ್ತೇನೆ ನಾನು.
ಇದು ಇದು ನಾಲ್ಕು ನಿಮ್ಗೆ ರೌಂಡ್, ಆಮೇಲೆ ಬಾಕ್ಸ್ ಯಾವುದದು ಸ್ಕ್ವೇರ್ ನೆಕ್ಕ, ರೌಂಡ್ ನೆಕ್ಕ, ಆಮೇಲೆ ಪಂಚ್ ನೆಕ್ಕ, ಆಮೇಲೆ ಇದು ಪಾಟ್ ನೆಕ್ಕ. ಇದ್ರೊಳಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಇರ್ತದಲ್ಲ ನಿಮ್ಗೆ ಯಾವ ಥರ ಮಾಡ್ಕೋಬೇಕಂತೇಳಿ. ಕನ್ಫ್ಯೂಸ ಕ್ಲಿಯರ್ ಮಾಡೀನಿ ಅನ್ಕೊಂಡಿನಿ. ನಿಮ್ಗೆ ನಿಮ್ಗೆ ಇದ್ರಾಗ ಇನ್ನೂ ಡೌಟ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಯಾವ್ದು ನಾ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಆದಷ್ಟು. ಹಂಗೆ ನೋಡಿದ್ರೆ ನಿಮ್ಗೆ ನಾ ಇನ್ನು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ವಿಡಿಯೋ ಸಿಗಂಗಿಲ್ಲ ನೋಡಾಕ. ಮತ್ತು ನಿಮಗೆ ಇದು ಮೆಥಡ್ ತಿಳಿಸಿದ್ದು ಇಷ್ಟ ಆಗಿತ್ತಂದ್ರೆ ನಂಗೆ ಲೈಕ್ ಮಾಡಿರಿ. ನನಗೂ ಇದೆಲ್ಲ ಹೊಸದು, ಯಾಕಂದ್ರೆ ನಾನು ಸ್ವಂತ ಒಬ್ಬಾಕಿನ ಹೇಳ್ಕೊಡ್ತಿರ್ತೇನೆ, ನಾನು ನನ್ನ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತಿರ್ತೇನೆ. ಈ ಥರ ನಂಗೆ ವಿಡಿಯೋ ಮಾಡೋದು ಸ್ವಲ್ಪ ಹೊಸದನ ಈಗ ಫಸ್ಟ್ ಟೈಮ. ನಿಮ್ಮ ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ನಾನು ಇನ್ನೂ ಇಂಪ್ರೂವ್ ಆಗ್ಬೋದು. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.